ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ಅನಿಲ್ ಅವರು SMS meditation ಬಗ್ಗೆ ಬಿಫೋರ್ ಒಂದಷ್ಟು ವಿಡಿಯೋಗಳು ಮಾಡಿದರು. ಅವ್ರಿಗೂ ಸಾಕಷ್ಟು ಅನುಭವಗಳಾಗೈತೆ. ಆ ಅನುಭವಗಳನ್ನ ನಮ್ಮ ಜೊತೆ ಮಾತಾಡಿದರು, ಒಂದಷ್ಟು ಶೇರ್ ಮಾಡಿದರು. ಸೊ ತಸ್ಮೈ ಗುರುಗಳು ಅವರು ಇನ್ನೂ ಕನ್ನಡ ಸ್ಪಷ್ಟವಾಗಿ ಮಾತಾಡೋಕ್ಕೆ ಗೊತ್ತಿಲ್ಲ, ಅದು ಇನ್ನೂ ಸ್ವಲ್ಪ ಅಷ್ಟೊಂದು ಗ್ರಿಪ್ ಇಲ್ಲ. ಹಾಗಾಗಿ ಅವರು ಹಿಂದಿನಲ್ಲಿ ಮಾತಾಡ್ತಾಯಿದ್ರು. ಸಾಕಷ್ಟು ಜನ ಕಮೆಂಟ್ಸಲ್ಲಿ ಕನ್ನಡದಲ್ಲಿ ಎಪಿಸೋಡ್ ಮಾಡಿರಿ ಮತ್ತು ಅಟ್ಲೀಸ್ಟ್ ನೀವು ಟ್ರಾನ್ಸ್ಲೇಷನ್ ಮಾಡಿ ಅಂತ. ಬಟ್ ಲೆಂತಿ ವಿಡಿಯೋಗಳಿದ್ದಾಗ ಅಷ್ಟೊಂದು ಟ್ರಾನ್ಸ್ಲೇಷನ್ನು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಒಂದು ಸ್ವಲ್ಪ ಎಪಿಸೋಡನ್ನು ಅನಿಲ್ ಅವ್ರ ಜೊತೆ ಮಾತಾಡಿದ್ರೆ ಅವ್ರು ಕನ್ನಡದಲ್ಲಿ ಡೀಟೇಲಾಗಿ ಅದ್ರ ಬಗ್ಗೆ ಒಂದಷ್ಟು ತಿಳಿಸ್ತಾರೆ. ಹಾಗಾಗಿ ಅವರನ್ನು ಕೂರಿಸ್ಕೊಂಡಿದ್ದೀನಿ. ಸಾಕಷ್ಟು ಅವ್ರಿಗಾಗಿರೋ ಅನುಭವಗಳನ್ನ ಮೊದಲು ಶೇರ್ ಮಾಡಿಸ್ತೀನಿ. ಒಂದಷ್ಟು ಹೊಸ ಹೊಸ ವಿಚಾರಗಳು ಅವ್ರ ಕಡೆಯಿಂದ ಸಿಗುತ್ತೆ ಅನ್ನೋ ಒಂದು ಭಾವನೆ ನನಗೆ. ಸೊ ಅನಿಲ್ ಅವರೇ, ನೀವು
ನಮಸ್ತೆ.
SMS ಮೆಡಿಟೇಷನಲ್ಲಿ ಈಗ ಇತ್ತೀಚೆಗೆ ಇನ್ನೊಂದು ಲೆವೆಲ್ಗೆ ನೀವು ಕೆಲವೊಂದಷ್ಟು ಲಾಸ್ಟ್ ಬಿಫೋರಲ್ಲೇ ಒಂದಷ್ಟು ವಿಚಾರ ತಿಳಿಸಿದ್ರಿ, ಅದು ಬಿಟ್ಟು ಈಗ ಸ್ಪೆಷಲಿ ಒಂದಷ್ಟು ಹೊಸ ಹೊಸ ಅನುಭವಗಳಾಗೈತೆ. ಸೊ ಅದು ಡೈರೆಕ್ಟಾಗಿ ನಮ್ಮ ವೀಕ್ಷಕರಿಗೆ ಯಾವೆಲ್ಲ ಅನುಭವಗಳು ನಿಮ್ಗೆ ಆಗೈತೆ, ಎಲ್ಲೆಲ್ಲ ಸಂಚಾರ ಮಾಡಿದ್ದೀರಾ, ಭೂಮಿ ಬಿಟ್ಟು ಹೊರಗಡೆ ಇರೋ ವಿಚಾರಗಳನ್ನ ಸೊ ಅದನ್ನು ತಿಳಿಸ್ಕೊಡಿ.
ಖಂಡಿತ ಖಂಡಿತ. ನಮಸ್ಕಾರ. ಸೊ ಆ್ಯಕ್ಚುಲಿ ಎಲ್ಲ ಏನು ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ಏನು ಕೆಲವೊಬ್ಬರು ತಿಳ್ಕೊಳ್ತಾರೆ ಈ meditation ಆಗುವಂಥದ್ದು ಭ್ರಮೆ ಅಂತ. ಸೊ ಸ್ಟಾರ್ಟಿಂಗಲ್ಲಿ ನನಗೂ ಅಂದರೆ ಆ ರೀತಿ ಒಂದು ಫೀಲ್ ಬರ್ತಾಯಿತ್ತು. ಬಟ್ ಬರ್ತಾ ಬರ್ತಾ ನೋಡೋತ್ತಿಗೆ ನಮಗೆ ಕೆಲವೊಂದು connection, ನಾವು ಹೋಗುವಂಥ ರೂಟ್ಗಳು, ಕೆಲವೊಂದು ಸಿಗುವಂಥ ಇನ್ಫಾರ್ಮೇಷನ್ಗಳು ನೋಡೋತ್ತಿಗೆ ಎಲ್ಲವೂ ಕರೆಕ್ಟಾಗಿರುತ್ತೆ. ಸೊ ಹಂಗಾಗಿ ಯಾವುದು ಭ್ರಮೆ ಅಲ್ಲ.
ಓಕೆ.
ಸೊ ಕನಸು ಕಾಣೋದಕ್ಕೂ ಮೆಡಿಟೇಷನಲ್ಲಿ ನಾವು ಕಾಣೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಮೆಡಿಟೇಷನಲ್ಲಿ ಹೆಂಗೆ ಅಂತ ಹೇಳಿದ್ರೆ, ನಮಗೆ ಈ ಚಕ್ರಾಸ್ ಆ್ಯಕ್ಟಿವ್ ಆಗಿ ನಮಗೆ ಥರ್ಡ್ I ಮೂಲಕ ವಿಷನ್ ಬರ್ತಾ ಇರುತ್ತೆ. ಸೊ ಕನಸಲ್ಲಿ ಇವಾಗ ಯಾರು ಬೇಕಾದ್ರೂ ಬರ್ಬೋದು, ಈಗ ನೀವು ಬೇಕಾದ್ರೂ ಬರ್ಬೋದು.
ಕನಸಲ್ಲಿ ನಮಗೆ ಇದೇ ಬೇಕು ಅಂದ್ರೆ ಆಗಲ್ಲ, ಏನು ಬೇಕೋ ಅದು ಅಂದರೆ ಅದಕ್ಕೆ ಗೊತ್ತಿಲ್ಲದೆ ನಮ್ಗೆ ಗೊತ್ತಿಲ್ಲದೇ ಯಾವುದಾದ್ರು ಕೆಲವೊಂದಷ್ಟು ನೆನಪುಗಳು ಕನಸುಗಳಲ್ಲಿ ಬಂದು ಹೋಗ್ಬಿಡ್ತವೆ.
ಹೌದು.
ಸೊ ಅವು ಮೆಮೊರಿನಲ್ಲಿ ಉಳಿಯಲ್ಲ.
ಅಲ್ಲಿ ಇನ್ನೊಂದು, ಕನಸಲ್ಲಿ ನೀವು ಯಾರನ್ನ ಬೇಕಾದ್ರೂ ಕಾಣ್ಬೋದು, ಬಟ್ ಧ್ಯಾನದಲ್ಲಿ ಏನು ಇದಕ್ಕೆ ಸಂಬಂಧಪಟ್ಟವ್ರು ಮಾತ್ರ ಕಾಣ್ತಾರೆ.
ಹೌದು.
ಆಧ್ಯಾತ್ಮಕ್ಕೆ ಸಂಬಂಧಪಟ್ಟವ್ರು ಮಾತ್ರ ಕಾಣ್ತಾರೆ. ಮತ್ತು ನಿಮಗೆ ನಿಮ್ಮ ಏನು ಬ್ಲಡ್ ಇದರಲ್ಲಿ ಬ್ಲಡ್ ರಿಲೇಷನಲ್ಲಿ ನಿಮಗೆ ಸಂಬಂಧಪಟ್ಟವರು ಆ ರೀತಿ ಕಾಣಿಸ್ಕೊಳ್ತಾರೆ ಅಷ್ಟೇ. ಅಲ್ಲದೆ ಈಗ ಏನೋ ದೊಡ್ಡ ಸಿನಿಮಾ ಸ್ಟಾರ್ಗಳು ಅವ್ರು ಇವರು ಕಾಣಬೇಕು ಅಂತಂದರೆ ಅದೆಲ್ಲ ಕಾಣಲ್ಲ.
ಹಾಂ.
ಸೊ ಹಾಗೆ ಸೊ ಆ್ಯಕ್ಚುಲಿ ಒಬ್ಬರು ಏನು ಗುರು ಏನು ಅಂತೇಳಿ ಕರೆಕ್ಟಾಗಿ ನಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಸೊ ನಾವು ಅವ್ರನ್ನ ಸೂಕ್ಷ್ಮದಲ್ಲಿ ರೀಚ್ ಆಗಬೇಕು.
ಹ್ಞೂ
ಸೊ ಡೈರೆಕ್ಟಾಗಿ ಇವಾಗ ನಾನು ಈಗ ಏನು tasmai guruji ಈಗ ಜೊತೆಗೆ ಅವ್ರ ಶಿಷ್ಯ ಆಗ್ಬಿಟ್ಟು ಏನೋ ಒಂದು ವರ್ಷದ ಮೇಲೆ ಆಯಿತು.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ನಾನು ಅವರ ಆಶ್ರಮಕ್ಕೆ ಹೋಗಿದ್ದು ಒಂದು 4 ಟೈಮ್ಸ್ ಹೋಗಿದ್ದೇನೆ. ಸೊ ಅಧಿಕವಾಗಿ ಕಾಲ್ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಅವರು ಅಷ್ಟೇ ಎಷ್ಟು ಬೇಕೋ ಅಷ್ಟರಲ್ಲಿ ಅವರು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನೇನು ಕನ್ನಡ ಟ್ರಾನ್ಸ್ಲೇಟ್ ವರ್ಕ್ ಈಗ ಅವ್ರ ಜೊತೆ ನಾನು ಮಾಡ್ತಾಯಿದ್ದೀನಿ. ಅವರು ಮಲಯಾಳಮಲ್ಲಿ ಕ್ಲಾಸ್ ತೊಗೊಳ್ತಾರೆ, ನಾನು ಅದನ್ನು ಕನ್ನಡದಲ್ಲಿ ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ
ಸೊ ಟ್ರಾನ್ಸ್ಲೇಟ್ ಮಾಡ್ತಾಯಿರ್ತೀನಿ ಕನ್ನಡಿಗರಿಗೆ ವಾಯ್ಸ್ ಆಗಿ.
ಹ್ಞೂ ಹ್ಞೂ.
ಸೊ ಹಾಗಂತಂತೇಳಿ ನನಗೇನು ಸಪ್ರೇಟಾಗಿ ಇದು ಕೊಡುವಂಥದ್ದು, ಪ್ರಿಪ್ರೇಷನ್ ಕೊಡುವ ಆ ರೀತಿ ಏನಿಲ್ಲ.
ಎಲ್ಲ ಈಕ್ವಲ್.
ಸೊ ನಿನ್ನೆ ಬಂದವರು ಅಷ್ಟೇ, ಇನ್ನು ಅವರ ಜೊತೆಗೆ ಒಂದು 4 ವರ್ಷ ಇದ್ದವರು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲರನ್ನೂ ಒಂದೇ ರೀತಿಲಿ ಕಾಣ್ತಾರೆ. ಸೊ ಆ ರೀತಿ ಹತ್ರಕ್ಕೆ ಅಷ್ಟೊಂದು ಬೇಗ ಯಾರನ್ನೂ ಸೇರಿಸ್ಕೊಳ್ಳಲ್ಲ. ಬಟ್ ನಾವು ಅವ್ರಿಗೆ ಹತ್ರ ಆಗಬೇಕು ಅಂತಂದರೆ ನಾವು ಏನು ಧ್ಯಾನದಲ್ಲಿ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಸೂಕ್ಷ್ಮದಲ್ಲಿ ಅವ್ರಿಗೆ ಹತ್ರ ಆಗ್ತಾ ಇರಬೇಕು.
ಹ್ಞೂ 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 ಹ್ಞೂ.
ಸೊ ಹಾಗೆ ಇವಾಗ ಓಕೆ, ನೀವು ಹೇಳ್ದಂಗೆ ಒಂದು ಸ್ಟೆಪ್ ಸ್ವಲ್ಪ ಚೇಂಜಸ್ ಆಗಿದೆ.
ಚೇಂಜಸ್ ಆಗಿದೆ. ಹ್ಞೂ. ಸೊ ಈಗ ಲಾಸ್ಟ್ ಒಂದಷ್ಟು ವಿಚಾರ ನನಗೆ ಹೇಳಿದ್ರಿ ನೀವು, ಕೆಲವೊಂದಷ್ಟು ಬೇರೆ ಬೇರೆ ಭೂಮಿ ಬಿಟ್ಟು ಹೊರಗಡೆ ಇರೋ ಕೆಲವೊಂದಷ್ಟು ಟ್ರಾವೆಲ್ ಮಾಡಿರೋ ಅನುಭವ.
ಹೌದೌದು.
ಸೊ ಅದು ಯಾವ ರೀತಿ ಯಾವೆಲ್ಲ ಒಂದು ಜಾಗಗಳಿಗೆ ಹೋಗಿದ್ದೀರಾ?
ಸೊ ಇವಾಗ ಇನ್ನೊಂದು ಮೇಯ್ನ್ ಇವಾಗ ಇತ್ತೀಚೆಗೆ ಆದಂಥ ಒಂದು ಬೆಳವಣಿಗೆ ಅಂತ ಹೇಳಿದ್ರೆ, ಸೊ ಯೂನಿವರ್ಸ್ ಸೊ ನಮಗೇನು ಬೇಕೋ ಅದನ್ನು ಕಲಿಸ್ಕೊಡ್ತಾ ಬರುತ್ತೆ.
ಹ್ಞೂ
ಕೆಲವೊಮ್ಮೆ ನಾವು ಕೇಳದೇ ನಮಗೆ ಅದು ತಿಳಿಸ್ಕೊಡ್ತಾ ಬರುತ್ತೆ.
ಹ್ಞೂ
ಅದು ಹೆಂಗೆ ಅಂತಂದರೆ ನನಗೆ ಇವಾಗ ಇತ್ತೀಚೆಗೆ ಗೊತ್ತಾಗಿರುವಂತಂದರೆ ಹೋದ ಜನ್ಮದ ಲಿಂಕನ್ನು ಸೊ ಅಲ್ಲಿ ಇದ್ದಂಥ ಯಾವುದೋ ಒಂದು ವಿಷಯನ ನನಗೆ ಇವಾಗ ಅದು ತಲುಪಿಸ್ತಾ ಇದೆ.
ಹ್ಞೂ. ಓಕೆ. ಹ್ಞೂ
ಸೊ ಅದು ಸ್ಟಾರ್ಟಿಂಗಲ್ಲಿ ನನಗೆ ಆಶ್ಚರ್ಯ ಆಯಿತು, ಇದು ಹೆಂಗೆ ಏನು ಅಂತ. ನಂತರ ಧ್ಯಾನದಲ್ಲೇ ನಾವು ಆ ಕಡೆ ಕೇಳ್ಬೋದು, ಕ್ವಶನ್ ಕೇಳ್ತಾ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಏನು ಯೂನಿವರ್ಸ್ ನಮಗೆ ಆನ್ಸರ್ ಕೊಡ್ತಾ ಬರುತ್ತೆ.
ಹ್ಞೂ ಹ್ಞೂ.
ಸೊ ಇಲ್ಲಿ ಏನಾಯಿತು ಅಂತಂದರೆ ಇತ್ತೀಚೆಗೆ ನನಗೆ ಭರತನಾಟ್ಯಂ ಕಲಿಸ್ತಾ ಇದೆ.
ಭರತನಾಟ್ಯ.
ಹೌದೌದು. ಸೊ ಈಗ ಲಾಸ್ಟ್ 1 ವೀಕ್ ಆಯಿತು ನಾನು ಭರತನಾಟ್ಯಂ ಕಲಿತಾ ಇದ್ದೇನೆ.
ಓಕೆ ಓಕೆ.
ನಾನು ಆ್ಯಕ್ಚುಲಿ ಭರತನಾಟ್ಯಂ ಅದರ ABCD ಅದರ ಗಂಧಗಳು ಯಾವುದೂ ಗೊತ್ತೇ ಇಲ್ಲ.
ಹ್ಞೂ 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 ಹ್ಞೂ
ಸೊ ನಾನು ಲೈವಾಗಿ ನೋಡಿದ್ದು ಕೂಡ ಒಂದು 2-3 ಸಲ ಯಾವುದೋ ಪ್ರೋಗ್ರಾಮ್ ನೋಡಿದ್ದೀನಿ. ಅದು ಬಿಟ್ಟರೆ ನಾನು ಮೊಬೈಲಲ್ಲಿ ರೀಲ್ಸಲ್ಲಿ ನೋಡ್ತಾ ಇರ್ತೀನಿ ಅಷ್ಟೇ.
ಹ್ಞೂ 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 ಹ್ಞೂ.
ಸೊ ಅಂಥ ಇಂಟ್ರೆಸ್ಟು ಇರಲಿಲ್ಲ ನನಗೆ. ಬಟ್ ಇತ್ತೀಚೆಗೆ ಅದು ಸ್ಟೆಪ್ಪೆಲ್ಲ ಕಲಿಸ್ತಾ ಇದೆ.
ಓಕೆ.
ಸೊ ಆವಾಗ ಇದು ಏನಾಯಿತು ಅಂತಂದರೆ ಸೂಕ್ಷ್ಮ ಲೋಕದ ಒಂದು ಲಿಂಕ್ ಸಿಕ್ತು.
ಹ್ಞೂ
ಸೊ ಎಲ್ಲವೂ ಕೂಡ ಇವರಿಂದಲೇ ಸಿಗ್ತಾ ಇರುವಂಥದ್ದು.
ಹ್ಞೂ ಹ್ಞೂ
ಗುರುಜಿ ಏನು ಮಾಡ್ತಾರೆ ಅಂತಂದರೆ ನಮ್ಮನ್ನು bramhanda ಕ್ಕೆ ಕನೆಕ್ಟ್ ಮಾಡ್ತಾರೆ.
ಹ್ಞೂ
ಸೊ ಅಲ್ಲಿಂದ ನಮಗೆ ನಾವು ಯಾವ ರೀತಿ ನಮ್ಮನ್ನು ತಗೊಂಡೋಗ್ತೀವಿ ಅದ್ರ ಮೇಲೆ ಡಿಪೆಂಡ್. ಸೊ ಯೂನಿವರ್ಸ್ ನಮ್ಮನ್ನು ಹೆಂಗೆ ಬೇಕು ಆ ರೀತಿ ಅಂದರೆ ಅಪ್ ಮಾಡ್ಕೊಂಡು ಹೋಗುತ್ತೆ ಅಥವಾ ಪ್ರಮೋಟ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲಿ ನಾವು ಎಡವುತ್ತೀವಿ ಸೊ ಅಲ್ಲಿ ಪನಿಷ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಸೊ ಈ meditation ಒಂದು ಪ್ರತ್ಯೇಕತೆ ಅಂತ ಹೇಳಿದ್ರೆ, ಸೊ ಇವತ್ತು ನೀವೇನೋ ತಪ್ಪು ಮಾಡಿದ್ರೆ ಇವತ್ತೇ ನಿಮಗೆ ಧ್ಯಾನದಲ್ಲಿ ಪನಿಷ್ಮೆಂಟ್ ಸಿಗುತ್ತೆ, ಅಥವಾ ನಿಮಗೆ ಒರಿಜಿನಲ್ ಆಗಿ ನಿಮಗೆ ದೈಹಿಕವಾಗಿ ಮಾನಸಿಕವಾಗಿ ಏನು ಪನಿಷ್ಮೆಂಟ್ ಬೇಕೋ ಅದು ಸಿಕ್ಬಿಡುತ್ತೆ.
ಹ್ಞೂ. ಯಾವ ರೀತಿ ಇರುತ್ತೆ ಈ ಪನಿಷ್ಮೆಂಟ್ ಅಂದರೆ?
ಪನಿಷ್ಮೆಂಟ್ ಅಂದರೆ ಇವಾಗ ಅಂದರೆ ಈಗ ಮನೆಯಲ್ಲಿ ಏನಾದರೂ ತೊಂದರೆ ಆಗುವಂಥದ್ದು ಅಥವಾ ಹಣಕಾಸಿನ ಸಮಸ್ಯೆ ಬರುವಂಥದ್ದು, ಆಕ್ಸಿಡೆಂಟ್ ಆಗುವಂಥದ್ದು, ಇಂಥದ್ದು ಆ ರೀತಿ ನಮಗೆ ಅಂದರೆ ನಾವು ಸ್ವಲ್ಪ ಜಾಸ್ತಿ ತಪ್ಪು ಮಾಡಿದ್ರೆ ಅದಕ್ಕಿರುವಂಥ ಸರಿಯಾದ ಪೆಟ್ಟು ಬೀಳುತ್ತೆ.
ಆ ರೇಂಜಲ್ಲೇ ಬೀಳುತ್ತೆ.
ಹೌದು, ಸಣ್ಣ ಪುಟ್ಟ ಗೊತ್ತಿಲ್ಲದೆ ಆದಂತಹ ತಪ್ಪಿಗೆ ನಮಗೆ ಧ್ಯಾನದಲ್ಲಿ ಕೆಲವೊಮ್ಮೆ ಅನುಭವನೇ ಸಿಗಲ್ಲ.
ಸೊ ಪ್ರತಿದಿನ ನಮಗೆ ಅನುಭವ ಸಿಗ್ತಾ ಇರುತ್ತೆ. ಒಂದಿನ ಅನುಭವ ಸಿಕ್ಕಿಲ್ಲ ಅಂತ ಹೇಳೋತ್ತಿಗೆ ನಮ್ಗೆ ಅರ್ಥ ಮಾಡ್ಕೊಬೇಕು, ಓ ಏನೋ ಮಿಸ್ಟೇಕ್ ಆಗಿದೆ. ಸೊ ಆವಾಗ ನೀವೇನು ಮಾಡಬೇಕು, ನೀವು ಅದು ಯೂನಿವರ್ಸಿಗೆ ಕೇಳಬೇಕು. ಕೇಳಿದ್ರೆ ಆ ಮಿಸ್ಟೇಕ್ ಏನು ಅಂತೇಳಿ ಆ ಪಿಕ್ಚರ್ ಸಮೇತ ತೋರಿಸುತ್ತೆ, ಆ ವಿಷನ್ ಸಮೇತ. ನೀವು ಇಂಥ ಮಿಸ್ಟೇಕ್ ಇಲ್ಲಿ ಇಲ್ಲಿ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಅದು ಸಮೇತ ತೋರಿಸುತ್ತೆ, ಕ್ಲಾರಿಟಿ ಸಿಗುತ್ತೆ.
ಹ್ಞೂ ಹ್ಞೂ ಕ್ಲಾರಿಟಿ ಸಿಗುತ್ತೆ. ಸೊ ಓಕೆ, ನೆಕ್ಸ್ಟ್ ಆವಾಗ ಆ ತಪ್ಪು ಮಾಡೋದಿಲ್ಲ ನಾವು.
ಸೊ ಹೌದು, ಖಂಡಿತವಾಗ್ಲೂ ಮಾಡಲ್ಲ.
ಹ್ಞೂ
ಇಲ್ಲ, ಇವಾಗ ನಮಗೆ ಯಾವ ತಪ್ಪು ಮಾಡೋಕ್ಕಾಗಲ್ಲ, ಸುಳ್ಳು ಹೇಳೋಕ್ಕೂ ಕೂಡ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಳ್ಳು ಹೇಳಿದ್ರು ಕೂಡ ಅದಕ್ಕಿರುವಂಥ ಪನಿಷ್ಮೆಂಟು ನಮಗೆ ಅಲ್ಲಿ ಸಿಗುತ್ತೆ.
ನೀವೊಂದು ಚಿಕ್ಕ ವಿಚಾರ ಹೇಳಿದರೆ, ಒಂದು ಸೊಳ್ಳೆ ಏನೋ ನಿಮ್ಗೆ ಕಚ್ಚಿದ್ದಕ್ಕೆ ನಾನು ಅದನ್ನು ಸಾಯಿಸ್ಬಿಟ್ಟೆ, ಸೊಳ್ಳೆ ಸೊಳ್ಳೆ, ಅದಕ್ಕೆ ಒಂದು ವಿಚಾರ ಹೇಳಿದ್ರಿ.
ಖಂಡಿತ ಖಂಡಿತ, ಹೌದೌದು, ಅದೊಂದು ವಿಷಯಕ್ಕೆ ಬರ್ತೀನಿ. ಇವಾಗ ಈ ಭರತನಾಟ್ಯಂದು ವಿಷಯ ಹೇಳೋಣ.
ಹ್ಞೂ ಹ್ಞೂ ಹ್ಞೂ
ಸೂಕ್ಷ್ಮ ಫಸ್ಟ್ ಅಂದ್ರೆ ಗುರುಜಿ ನನ್ನನ್ನು ಏನು ಯೂನಿವರ್ಸಿಗೆ ಕನೆಕ್ಟ್ ಮಾಡಿದ್ದಾರೆ.
ಹ್ಞೂ
ಸೊ ಯೂನಿವರ್ಸಿಂದ ಇನ್ನು ಏನಾಗುತ್ತೆ ಅಂದರೆ, ಸೊ ಅವರ ಗುರುಗಳು ಕೂಡ ಕನೆಕ್ಟ್ ಆಗಿ ಬಂದರು, ಶ್ರೀನಾರಾಯಣ ಗುರುಗಳು.
ಹ್ಞೂ ಗುರುಗಳು.
ಸೊ ಅವರು ಕನೆಕ್ಟ್ ಆಗಿ ಬಂದರು.
ಓಕೆ ಓಕೆ.
ಒಂದು 2-3 ಸಲ ನನಗೆ ದರ್ಶನ ಕೊಟ್ಟಿದ್ದಾರೆ, ಒಂದು 2-3 ಸಲ ಮಾತಾಡಿಸಿದ್ದಾರೆ.
ಹ್ಞೂ ಹ್ಞೂ
ಸೊ ತುಂಬ ಅದ್ಭುತ ಅನುಭವ ಅದೆಲ್ಲ. ಸೊ ಅದು ಒನ್ ಬೈ ಒನ್ ಹೇಳೋಣ.
ಸೂಪರ್.
ಸೊ ಇನ್ನೊಂದು, ಯಾರು ನಂಬುತ್ತಾರೆ ಬಿಡ್ತಾರೆ ಅದ್ರ ಬಗ್ಗೆ ನನಗೆ ಅದು ಏನೋ ತಲೆ ಕೆಡಿಸ್ಕೊಳ್ಳಲ್ಲ, ಅದು ಬೇಡ.
ಹ್ಞೂ ಹ್ಞೂ ನಂಬೋರು ನಂಬೋದು, ಬಿಡೋರು ಬಿಡ್ಬೋದು,
ಅದು ಅದು ಅವ್ರು ಬೇಕಾದರೆ ತಗೋಬೋದು, ಅಥವಾ ಇದನ್ನು ಏನೋ ಒಂದು ಸಿನಿಮಾದ ಕತೆ ಥರ ತಗೋಬೋದು.
ಆ ಥರ.
ಸೊ ತುಂಬ ಅದ್ಭುತವಾಗಿದೆ ಈ ಸ್ಟೋರಿಗಳೆಲ್ಲ. ಸೊ ಇದು ನನ್ನ ಲೈಫಲ್ಲಿ ನಡೆದಿರುವಂಥ ಘಟನೆ ನಾನು ಹೇಳ್ತಾ ಹೋಗ್ತೀನಿ.
ಹ್ಞೂ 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 ಹ್ಞೂ
ಸೊ ಭರತನಾಟ್ಯಂ ಇದು ಹೆಂಗೆ ಅಂತ ಹೇಳಿದ್ರೆ, ಸೊ ಈ ಸೂಕ್ಷ್ಮ ಲೋಕದಲ್ಲಿ ನಮ್ಮ ಏನು ಗುರುಗಳಿದ್ದಾರೆ, ತಸ್ಮೈ ಗುರುಗಳು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಸೂಕ್ಷ್ಮ ಲೋಕಕ್ಕೆ.
ಹ್ಞೂ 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 ಹ್ಞೂ
ಸೊ ಅವರ ಗುರುಗಳು ಸೂಕ್ಷ್ಮ ಲೋಕದಲ್ಲಿದ್ದಾರೆ. ಸೊ ಇನ್ನೊಂದು ಅವ್ರ ಬಾಡಿ ಸಮೇತ ಒಂದು ಎಲ್ಲಿ ಶಿವಗಿರಿಯಲ್ಲಿ ಸಮಾಧಿಯಾಗಿ, ಸೊ ಅಲ್ಲೂ ಕೂಡ ಅವರ ಎನರ್ಜಿ ಅಲ್ಲಿದೆ, ಆ ಕೇರಳದಲ್ಲಿ ಶಿವಗಿರಿ ಅನ್ನುವಂಥ ಪ್ಲೇಸಲ್ಲಿ.
ಹ್ಞೂ ಹ್ಞೂ ಕೇರಳನಾ? ಓಕೆ. ಹ್ಞೂ ಹ್ಞೂ
ಸೊ ಈ ಏನು ಶ್ರೀನಾರಾಯಣ ಗುರುಗಳ ಜೊತೆಗೆ ಸೂಕ್ಷ್ಮ ಲೋಕದಲ್ಲಿ ಮತ್ತೊಬ್ಬರು ಗುರುಗಳಿದ್ದಾರೆ.
ಹ್ಞೂ
ಸೊ ಅವರ ಹೆಸರು ಇವಾಗ ನಾನು ಹೈಡಲ್ಲಿ ಇರ್ತೀನಿ.
ಹ್ಞೂ
ಸೊ ಇಲ್ಲಿ ಅಂದರೆ ನಮ್ಮ ಏನು ಈ ಭಾರತದಲ್ಲೇ ಇದ್ದಾರೆ ಅವರು, ಆ ಗುರುಗಳು.
ಹ್ಞೂ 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 ಓಕೆ.
ಸೊ ಅವರು ಇನ್ನೊಂದು ರೂಪದಲ್ಲಿ ಅಲ್ಲಿದ್ದಾರೆ. ಸೊ ಅವರು ನನಗೆ ಕನೆಕ್ಟ್ ಆಗಿ ಅವರು ನನಗೆ ಏನು ಈ ನವರಸಗಳನ್ನೆಲ್ಲ ಕಲಿಸ್ಕೊಟ್ರು.
ಹ್ಞೂ ಹ್ಞೂ
ಸೊ ಯಾವ ರೀತಿ ಆ್ಯಕ್ಷನ್ ಮಾಡಬೇಕು, ನವರಸಗಳಲ್ಲಿ ಏನೇನು ಬರುತ್ತೆ ಅದೆಲ್ಲ ಹೇಳ್ಕೊಟ್ರು.
ಹ್ಞೂ ಹ್ಞೂ
ನಂತರ ಭರತನಾಟ್ಯಂ ಕಲಿಸಲಿಕ್ಕೆ ಅವರು ಒಬ್ಬರು ದೇವಿಯನ್ನು ಇದು ಮಾಡಿದ್ರು. ಸೊ ನಾಗದೇವತೆನ ಕನೆಕ್ಟ್ ಮಾಡಿಕೊಟ್ರು.
ಹ್ಞೂ ಹ್ಞೂ ಓಕೆ.
ಸೊ ಆ ನಾಗದೇವತೆ ಮೂಲಕ ನನಗೆ ಈಗ ಭರತನಾಟ್ಯಂ ಕಲಿಸ್ತಾ ಇದೆ
ಹ್ಞೂ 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 ನಾಗದೇವತೆ ಅಂದರೆ ಅವ್ರೇನು ಮನುಷ್ಯ ರೂಪನಾ ಇಲ್ಲ ಹಾವಿನ ರೂಪದಲ್ಲಿದ್ದಾರಾ, ಯಾವ ರೀತಿ ಅವರು?
ಆ ಮನುಷ್ಯ ರೂಪದಲ್ಲಿ. ಈಗ ನಾವು ಟೆಂಪಲಲ್ಲಿ ಎಲ್ಲ ದೇವಿ ರೂಪದಲ್ಲಿ ನೋಡ್ತೀವಲ್ಲ, ಸೊ ಆ ರೂಪದಲ್ಲಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆ ಭರತನಾಟ್ಯಂ ಬಂದ್ಬಿಟ್ಟು ಇದು ಏನಕ್ಕೆ ನನಗೆ ಕಲಿಸ್ತಾ ಇದೆ, ಇದು ಹೆಂಗೆ ಅಂತ ಹೇಳಿದ್ರೆ, ಸೊ ಯಾವುದೋ ಒಂದು ಜನ್ಮದಲ್ಲಿ ಈ ಭರತನಾಟ್ಯಂ ನಾನು ಕಲ್ತಿದ್ದೆ.
ಹ್ಞೂ
ಸೊ ಅದು ನನ್ನೊಳಗಡೆ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಇವಾಗ ಏನು ಮಾಡ್ತಾ ಇದೆ, ಇವಾಗ ಯೂನಿವರ್ಸಿಟಿ ಕನೆಕ್ಟ್ ಆಗಿದೆ ಅಲ್ವಾ, ಸೊ ಅದು ನನಗೆ ಮತ್ತೆ ಅದು ರಿಪೀಟ್ ಮಾಡಿಸ್ತಾ ಇದೆ, ಅವ್ರು ವಾಪಸ್ ಕಲಿಸ್ತಾ ಇದೆ.
ಹ್ಞೂ ಹ್ಞೂ ವಾಪಸ್ ಕಲಿಸ್ತಾ ಇದೆ.
ಸೊ ಅದು ಹೆಂಗೆ ಏನು ಅಂತೇಳಿ ನಾನು ಯೂನಿವರ್ಸಿಟಿ ಕೇಳತ್ತಿಗೆ, ಸೊ ಹಂಗೆ ಕೂತಿದ್ದೀನಿ ಯಾವುದೋ ಒಂದು ಸನ್ meditation ಲಿ.
ಹ್ಞೂ ಹ್ಞೂ
ಸೊ ಕೂತಂಗೆ ನಾನು ಯಾವ ಏನು ಭಂಗಿಯಲ್ಲಿ ಕೂತ್ಕೊಂಡಿದ್ದೀನಿ, ಸೊ ಅದೇ ರೀತಿಯಲ್ಲಿ ಒಂದು ಏನು ಅರಮನೆ, ಸೊ ಅದರ ಒಳಗಡೆ ಏನು ಒಬ್ಬ ರಾಜಕುಮಾರ, ಸೊ ಅವೊಂದು ಇದಾಗ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಏನು ಅಲ್ಲಲ್ಲ, ಸ್ವಯಂವರ ಅಲ್ಲ.
ಸ್ವಯಂವರನ?
ಸೊ ಆ ರಾಜನಾಗಿ ಇದು ಮಾಡ್ತಾರಲ್ವ,
ದರ್ಬಾರು.
ಅವ ಫಸ್ಟ್ ರಾಜಕುಮಾರ ಏನು ರಾಜನಾಗಿ ಪಟ್ಟಾಭಿಷೇಕ, ಕರೆಕ್ಟ್.
ಪಟ್ಟಾಭಿಷೇಕ. ಪಟ್ಟಾಭಿಷೇಕ.
ಸೊ ಆ ಪಟ್ಟಾಭಿಷೇಕದ ಒಂದು ಇದು ತೋರಿಸ್ತಾರೆ. ಸೊ ಅಲ್ಲಿ ತುಂಬ ಜನಗಳು ಏನು ನೆರೆದಿರ್ತಾರೆ. ಸೊ ಅದರಲ್ಲಿ ಮುಂದೆ ಸ್ವಲ್ಪ ಜನಗಳೆಲ್ಲ ನಿಂತಿರ್ತಾರೆ.
ಹ್ಞೂ ಹ್ಞೂ
ಸೊ ಆ ನಿಂತಿರೋರನ್ನ ನಾನು ಇಲ್ಲಿ ಯಾವುದೋ ಜನ್ಮದಲ್ಲಿ ಇಲ್ಲಿ ಎಲ್ಲ ನೋಡಿದ್ದೀನಿ. ಸೊ ಆ ಇದು ಫೇಸ್ಗಳೆಲ್ಲ ಸ್ವಲ್ಪ ಕಾಣ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಸೊ ಅದರಲ್ಲಿ ಒಬ್ಬರು ಮಾತ್ರ ನಾನು ಗುರುತಿಸ್ಕೊಂಡೆ. ಸೊ ಅವರು ನಮ್ಮ meditation ಇರುವಂಥ ಒಬ್ಬರು ನಾನು ಗುರುತಿಸ್ಕೊಂಡೆ.
ಹ್ಞೂ
ಸೊ ಆವಾಗ ಆ ರಾಜ್ಕುಮಾರ್ನಿಗೆ ಹೆಂಗೆ ಅಂತ ಹೇಳಿದ್ರೆ, ಅವನಿಗೆ ಏನು ಸೊ ಇದ್ರದ್ದು ಹುಚ್ಚು, ಈ ಭರತನಾಟ್ಯದ ಹುಚ್ಚು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ಅವನು ಅದು ಕಲ್ತಿದ್ದ. ಸೊ ಅಲ್ಲಿಂದ ಆ ಜನ್ಮ ಹೋಗಿ ಸೊ ಈ ಜನ್ಮ ಬಂದಾಗ ಸೊ ಅದು ನನಗೆ ರಿಪೀಟೆಡ್ ಕಲಿಸ್ತಾ ಇದೆ ಅಂತ ಅನ್ನುವಂಥ ಆ ವಿಷನನ್ನು ನನಗೆ ಹಂಗೆ ತೋರಿಸ್ಕೊಡ್ತದು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಹಂಗಾಗಿ ಈ ಭರತನಾಟ್ಯಂ ಈಗ ಬರ್ತಾ ಇದೆ ನನಗೆ.
ಹ್ಞೂ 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 ಸೊ ಇನ್ನು ಈಗ ತುಂಬ ಜನ ಈಗ ಹೊಸದಾಗಿ ಕಲಿಯೋರಿಗೆ ಸಾಕಷ್ಟು ಹೊಸ ಹೊಸ ಬೇರೆ ಬೇರೆ ಲೋಕಗಳಿಗೆಲ್ಲ ಹೋಗಿ ಬಂದಿದ್ದಾರೆ ಅಂತ, ಎಲ್ಲೆಲ್ಲಿ ಯಾವ್ಯಾವ ಲೋಕದ್ದು ಹೋಗಿ ಬಂದಿರೋ ಕೆಲವೊಂದಷ್ಟು ವಿಚಾರಗಳು, ಸ್ಪೆಷಲ್ ಅನುಭವಗಳು.
ಇಲ್ಲ, ಆ್ಯಕ್ಚುಲಿ ನನಗೆ ತುಂಬ ಆಸೆ ಅಂದರೆ ಚಂದ್ರಲೋಕ ಹೋಗ್ಬೇಕು ಅಥವಾ ಸೂರ್ಯಲೋಕದಲ್ಲಿ ಇಲ್ಲಿ ಏನೇನಿದೆ ನೋಡ್ಕೊಂಬರ್ಬೇಕು. ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಅಂದ್ಕೊಂಡಂಗೆ ನಾವು ಹೋಗುವ ಆ ಸ್ಟೇಜ್ಗೆ ನಾವು ಇನ್ನೂ ತಲುಪಿಲ್ಲ.
ಹ್ಞೂ ಹ್ಞೂ
ಸೊ ಅದು ಗುರುಗಳು ಆ ಸ್ಟೇಜಲ್ಲಿದ್ದಾರೆ, ಅವ್ರು ಹೋಗ್ತಾರೆ ಬರ್ತಾರೆ.
ಹ್ಞೂ
ಸೊ ನಮಗೆ ಹೆಂಗೆ ಅಂತಾರೆ, ಯೂನಿವರ್ಸ್ ಏನು ತೋರಿಸುತ್ತೆ, ಎಲ್ಲಿ ಕರ್ಕೊಂಡು ಹೋಗುತ್ತೆ, ಅಲ್ಲಿ ಮಾತ್ರ ಈಗ ಹೋಗಿ ಬರ್ಬೋದು ಆ 45 ಮಿನಿಟ್ಸಲ್ಲಿ. ಸೊ ನನಗೆ ಇವಾಗ ಸ್ವಲ್ಪ ಸೂಕ್ಷ್ಮ ಲೋಕದ್ದು ಅಲ್ಲಿ ಅನೇಕ ಗುರುಗಳಿದ್ದಾರೆ. ಸೊ ಇಲ್ಲಿ ಭೂಮಿ ಮೇಲೆ ಯಾರೆಲ್ಲ ಗುರುಗಳಿದ್ರು ತುಂಬ ಗುರುಗಳನ್ನೆಲ್ಲ ಆ ಫೇಸ್ಗಳನ್ನೆಲ್ಲ ನಾನು ಹಂಗೆ ಐಡೆಂಟಿಫೈ ಮಾಡ್ಕೊಂಡು ಹೋದೆ. ಸೊ ಆ ಗುರುಗಳೆಲ್ಲ ಇದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಮುಖ್ಯವಾಗಿ ನನಗೆ ಈ ಏನು ಶ್ರೀನಾರಾಯಣ ಗುರುಗಳು ಮತ್ತು ಏನು ಮತ್ತೊಬ್ಬರು ನಾನು ಹೇಳ್ದೆ ಅಲ್ಲ, ಸೊ ಆ ಗುರುಗಳು ಏನು ಅಲ್ಲಿರುವಂಥದ್ದು.
ಹ್ಞೂ ಹ್ಞೂ
ಸೊ ಅವರು ನನಗೆ ಕನೆಕ್ಟಾಗಿ ಇದು ಮಾಡ್ತಾ ಇರುವಂಥದ್ದು.
ಹ್ಞೂ
ಸೊ ಇಲ್ಲಿ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಇವಾಗ ಸೂಕ್ಷ್ಮ ಲೋಕದ ಗುರುಗಳು ಇಲ್ಲಿ ಅಂದರೆ ಇಲ್ಲಿಂದ ಓದೋ ಗುರುಗಳು ತಾನೆ, ಅವ್ರಿಗೆ ಮತ್ತೆ ಇಲ್ಲಿ ಏನೋ ಕೆಲಸಗಳೆಲ್ಲ ಆಗಬೇಕಾಗಿರುತ್ತೆ.
ಹ್ಞೂ
ಸೊ ಅವ್ರೇನು ಮಾಡ್ತಾರೆ, ಒಂದು ಒಳ್ಳೆ ಶಿಷ್ಯನಿಗೋಸ್ಕರ ಹುಡುಕ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಹಂಗೆ ಇಲ್ಲಿ ಯಾವ್ದಾದ್ರು ಏನು ಈ ಸ್ಪಿರಿಚುವಲ್ಲಿ ಅಂದರೆ ಒಳ್ಳೆ ಧರ್ಮದಲ್ಲಿ ನಿಂತ್ಕೊಂಡು ಒಳ್ಳೆ ಇದಕ್ಕೆ ಹೋಗೋದಕ್ಕೆ ಅವರು ಪಟ್ಟಂತ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ಎಲ್ಲೋ ಒಂದು ಕಡೆ ನಾವು ಕೂಡ ಒಂದು ಏನು ಸೆಲೆಕ್ಟ್ ಆಗಿದ್ದೀವಿ ಅನ್ನುವಂಥ ರೀತಿಯಲ್ಲಿ ಸೊ ತೋರಿಸ್ತಾ ಇದೆ ಇವಾಗ.
ಕಾಣಿಸಿದ್ದೀರ. ಹ್ಞೂ. ಸೊ ಆ ಸೊಳ್ಳೆದೊಂದು ಹೇಳಿದ್ರಲ್ಲ ನನಗೆ.
ಸೊಳ್ಳೆದು ಓಕೆ.
ಹ್ಞೂ
ಸೊ ಒಂದ್ಸಲ ಏನಾಯಿತು ಅಂತ ಹೇಳಿದ್ರೆ, ಏನು ನಮ್ಮ ಗುರೂಜಿಯ ಆಶ್ರಮದಲ್ಲಿ ಸೊ ರಾತ್ರಿ ಏನೋ ಸೊಳ್ಳೆ ಬಂದ್ಬಿಡ್ತು ಅವರ ಏನು ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ meditation ಮಾಡೋರಿಗೆ ಸೊಳ್ಳೆ ಅಷ್ಟು ಡಿಸ್ಟರ್ಬ್ ಮಾಡಲ್ಲ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಏನು ನಾವು ಟೆರೆಸಲ್ಲೆಲ್ಲ meditation ಮಾಡ್ತಿರ್ತೀವಲ್ಲ, ಸೊ ಅವಾಗ ಸ್ಟಾರ್ಟಿಂಗಲ್ಲೆಲ್ಲ ಸೊಳ್ಳೆ ಕಚ್ಚುತ್ತೆ.
ಹ್ಞೂ ಹ್ಞೂ ಹ್ಞೂ
ಬರ್ತಾ ಬರ್ತಾ ನಾವು meditation ಡೀಪ್ ಆಗ್ತಾ ಇದ್ದಂಗೆ ಮತ್ತೆ ನಮ್ಮನ್ನು ಸೊಳ್ಳೆ ಡಿಸ್ಟರ್ಬ್ ಮಾಡಲ್ಲ. ಸೊ ನಮ್ಮ ಸೂಕ್ಷ್ಮ ಶರೀರದ ಜೊತೆ, ಸೂಕ್ಷ್ಮ ಶರೀರದಿಂದ ಆ ಸೊಳ್ಳೆ ಸೂಕ್ಷ್ಮ ಶರೀರದ ಜೊತೆ ನಾವು ಕಮ್ಯುನಿಕೇಷನ್ ಮಾಡ್ಬೋದು.
ಹ್ಞೂ ಮಾಡ್ಬೋದು.
ಸೊ ನಾವು ಏನು ಹೇಳ್ತೀವಿ ಅದನ್ನು ಕೇಳಿಸ್ಕೊಳ್ಳುತ್ತೆ ಅದು. ಸೊ ಹಂಗೆ ಹೋಗುತ್ತೆ, ಅದು ಡಿಸ್ಟರ್ಬ್ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಹಂಗಾಗಿ ಈಗ ಗುರೂಜಿ ಆಶ್ರಮಕ್ಕೆ ನೀವು ಎಷ್ಟೋ ಸಲ ಹೋಗಿರ್ತೀರಿ, ಸೊ ಅಲ್ಲಿ ಸೊಳ್ಳೆನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೈಟಲ್ಲಿ ಮೂನ್ meditation ಮಾಡ್ಬೇಕಾದ್ರೂ ಸೊಳ್ಳೆ ಎಲ್ಲ ಕಚ್ಚೋದೇ ಇಲ್ಲ, ಒಂದೊಂದು ಸೊಳ್ಳೆ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಸೊ ಹಂಗಾಗಿ ಗುರೂಜಿ ಮನೆಗೆ ಸೊಳ್ಳೆನೂ ಹೋಗಲ್ಲ. ಸೊ ಇತ್ತೀಚೆಗೆ ಏನಾಯಿತು ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಸೊಳ್ಳೆ ಒಂದೇ ಸಲ ಅವ್ರ ಮನೆಗೆ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಸೊ ರಾತ್ರಿ ಪಾಪ ಅವರು ಒಂದು 11 ಗಂಟೆ ಗಂಟ ಅವರು ಅದನ್ನು ಓಡ್ಸೋಕ್ಕೆಲ್ಲ ಟ್ರೈ ಮಾಡಿದ್ದಾರೆ. ಅಂದರೆ ಅವ್ರು ಪಾಪ ಹೊಡೆಯೋದು ಇಲ್ಲ, ನೋಯ್ಸಲ್ಲ, ಹಂಗೆ ಮಾಡ್ತಾರಲ್ಲ. ಸೊ ವಿಂಡೋಲ್ಲ ಓಪನ್ ಮಾಡಿ ಓಡಿಸೋದು ಏನೇನೋ ಮಾಡಿದ್ದಾರೆ, ಅದು ಹೋಗಲಿಲ್ಲ. ಲಾಸ್ಟಿಗೆ ಕೋಪ ಮಾಡ್ಕೊಂಬಿಟ್ರು.
ಹ್ಞೂ
ಸೊಳ್ಳೆ ಮೇಲೆ ಕೋಪ ಬಂತು, ನಂತರ ಸೊಳ್ಳೆಗಳೆಲ್ಲ ಹೋಗ್ಬಿಡ್ತು.
ಹ್ಞೂ
ಸೊ ಇದು ಅವ್ರು ಜಸ್ಟ್ ಹಿಂಗೆ ಹೇಳಿದ್ರು, ನಾವೆಲ್ಲ ಏನು ಕ್ಲಾಸ್ ರೂಮಲ್ಲಿ ಹಿಂಗೆ ಕೇಳಿಸ್ಕೊಂಡಿದ್ವಿ. ಸೊ ನಾನು ಇದನ್ನು ಕೇಳಿಸ್ಕೊಂಡೆ ಸ್ಟೋರಿನ. ನೆಕ್ಸ್ಟ್ ಡೇ ಏನಾಯಿತು, ಸನ್ meditation ಕೂತ್ಕೊಂಡಿದ್ದೀನಿ. ಸೊ ಈ ಗುರುಜಿ ಹೇಳಿದ್ದು ನನಗೆ ರಿಪೀಟ್ ಬರ್ತಾ ಇದೆ ಕ್ಲಾಸಲ್ಲಿ, ಹಿಂಗೆ ಹಿಂಗೆ ಅವರು ಹೇಳಿರುವಂಥದ್ದು.
ಹ್ಞೂ
ಸೊ ಮನೆಗೆ ಹಿಂಗೆ ಸೊಳ್ಳೆ ಬಂತು, ಡಿಸ್ಟರ್ಬ್ ಆಯಿತು. ಸೊ ಅಂದರೆ ಪತ್ನಿ ಮತ್ತು ಅವ್ರ ಧರ್ಮ ಪತ್ನಿ ಮಕ್ಕಳೆಲ್ಲ ಇದ್ದಾರಲ್ಲ, ಸೊ ಎಲ್ರಿಗೂ ಡಿಸ್ಟರ್ಬೆನ್ಸ್ ಆಯಿತು, ರಾತ್ರಿ 11 ಗಂಟೆ ಗಂಟೆ ತೊಂದರೆ ಆಯಿತು ಅಂತೇಳಿ ಸೊ ನಿದ್ದೆ ಭಂಗ ಆಗಿದ್ದು, ಇದೆಲ್ಲ ನನಗೆ ಏನಕ್ಕೆ ಬರ್ತಾ ಇದೆ ಅಂತ.
ಹ್ಞೂ
ಸೊ ಅವ್ರ ಕ್ಲಾಸಲ್ಲಿ ಹೆಂಗೆ ಮಾತಾಡ್ತಿದ್ರು ಆ ವಿಷನ್ ಹಂಗೆ ಬರ್ತಾ ಇದೆ ನನಗೆ.
ಓಕೆ.
ಅದೇ ಆ ವಿಷನ್ ಹಂಗೆ ಬರ್ತಾ ಇದೆ.
ಹ್ಞೂ
ಸೊ ನಂತರ ಏನು ಯೂನಿವರ್ಸ್ ನನಗೆ ಏನು ನೀನು ಗುರುಗಳ ಹತ್ರ ಕ್ಷಮೆ ಕೇಳಬೇಕು ಅಂತ.
ಹ್ಞೂ ಕ್ಷಮೆ. ಹ್ಞೂ ಹ್ಞೂ
ಸೊ ನಾನು ಅವ್ರ ಮನೆಗೆ ಸೊಳ್ಳೆ ನುಗ್ಗಿದ್ದೆ, ನಾನು ಯಾಕೆ ಕ್ಷಮೆ ಕೇಳಲಿ ಅನ್ನುವಂಥ ರೀತಿಯಲ್ಲಿ ನಾನು ಆ ಕಡೆ ಕ್ವಶನ್ ಹಾಕಿದೆ. ಸೊ ಅವಾಗ ನೀನು ತಪ್ಪು ಮಾಡಿದ್ಯಾ, ನಿನ್ನ ತಪ್ಪಿನಿಂದ ಏನು ಶಿಷ್ಯರು ತಪ್ಪು ಮಾಡಿದ್ರೆ ಗುರುಗಳು ಕೂಡ ಏನು ಅದಕ್ಕೆ ಪನಿಷ್ಮೆಂಟ್ ಅನುಭವಿಸ್ತಾರೆ ಅನ್ನುವಂಥದ್ದನ್ನು ನನಗೆ ತೋರಿಸ್ಕೊಟ್ಟಿರುವಂಥದ್ದು.
ಹ್ಞೂ ಓಕೆ.
ಇದು ನಾನು ಕ್ಲಾಸಲ್ಲಿ ಅದನ್ನು ಹಂಗೆ ಹೇಳಬೇಕು.
ಹಾಂ, ಅದನ್ನೇ.
ಯೂನಿವರ್ಸ್ ಅದನ್ನು ಯಾವ ರೀತಿ ತೋರಿಸ್ಕೊಟ್ಟಿದೆ, ಯಾವ ರೀತಿ ನನ್ನನ್ನು ಅದು ಎಕ್ಸ್ಪೀರಿಯನ್ಸ್ ಮಾಡಿಸಿದೆ, ಅದನ್ನು ನೆಕ್ಸ್ಟ್ ಡೇ ನಾನು ಕ್ಲಾಸಲ್ಲಿ ಹೇಳಬೇಕು.
ಹ್ಞೂ
ಸೊ ಅದು ನನಗೆ ತಿಳಿಸ್ಕೊಡ್ತು.
ಹ್ಞೂ ಹ್ಞೂ
ಸೊ ನಾನು ಹಿಂಗೆ ಯೋಚನೆ ಮಾಡಿದ್ದು ಏನಾಗಿರ್ಬೋದು, ನನ್ನ ಮಿಸ್ಟೇಕ್ ಏನಾಗಿರ್ಬೋದು ಅಂತ ನೋಡೋದಕ್ಕೆ ಪಟ್ಟಂತ ಒಂದಿನ ಮುಂಚೆ ನಡೆದಂಥ ಒಂದು ವಿಷನ್ ನನ್ನ ಮನೆ ಒಳಗಡೆನೆ ತೋರಿಸ್ತಾ ಇದೆ.
ನಿಮ್ಮದೇ.
ನಾನು ಹಿಂಗೆ ನೋಡ್ತಾ ಇದ್ದೆ, ನಮ್ಮ ಮನೆ ಹಾಲೆಲ್ಲ ತೋರಿಸ್ತಾ ಇದೆ.
ಓಕೆ.
ಕೂತ್ಕೊಂಡಿದ್ದೀನಿ, ಪಕ್ಕದಲ್ಲಿ ನನ್ನ ಪಾಪ ಕೂತ್ಕೊಂಡಿದೆ.
ಹ್ಞೂ ಹ್ಞೂ
ಸೊ ನನ್ನ ವೈಫ್ ಏನು ಮಾಡಿದ್ದಾಳೆ, ಮೂನ್ meditation ಗೆ ಅವರು ಹೋಗಿದ್ದಾರೆ, ನಾನು ಮಗುನ ನೋಡ್ಕೊಂಡು ನಾನು ಅದನ್ನು ಆಟ ಆಡಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಒಂದು ಸೊಳ್ಳೆ ಹಿಂಗೆ ಹತ್ರಕ್ಕೆ ಬರ್ತಾ ಇರುತ್ತೆ.
ಹ್ಞೂ
ಅವ ನಾನು ಪಾಪಗೆ ಹೇಳ್ತೀನಿ, ನೋಡು ಸೊಳ್ಳೆ ಬರ್ತಾ ಇದೆ, ಕಚ್ಚುತ್ತೆ ಕಚ್ಚುತ್ತೆ ನಿನ್ನನ್ನು ಅಂತ, ಮಸ್ಕಿಟೋ ಅಂತ.
ಓಕೆ.
ಅದು ಅಯ್ಯೋ ಪಾಪ ಮಸ್ಕಿಟೋ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ ಭಯ ಇದು ಮಾಡುತ್ತೆ. ಅವಾಗ ನಾನೇ ಮಾಡ್ತೀನಿ, ಇವಾಗ ನೋಡ್ಕೊ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಹಿಡ್ಬಿಟ್ಟು ಪಟ್ ಅಂತ ಹಿಂಗೆ ಹೊಡಿತೀನಿ. ಅದಕ್ಕೆ ಹೊಡೆದಾಗ ಅದು ಬಿದ್ದೋಗ್ಬಿಡುತ್ತೆ, ಮತ್ತೆ ಅಲ್ಲಿಂದ ಆರೋಗುತ್ತೆ.
ಓಕೆ. ಹಾಂ.
ಸೊ ನಾನು ಇದನ್ನು ಏನು ಸ್ವಲ್ಪ ಜೋಕಾಗಿ ನಾನು ತಗೊಂಡ್ಬಿಟ್ಟೆ. ಸೊ ನನಗೆ ಆ ಸೀನ್ನ ಹಂಗೆ ತೋರಿಸ್ಕೊಡ್ತು, ಕಣ್ಣಲ್ಲೆಲ್ಲ <laughs> ನೀರು ಬಂದ್ಬಿಡ್ತು, ಏನಪ್ಪ ಇದು ಹಿಂಗಾಯಿತು ಅಂತ.
ಓಕೆ.
ನಂತರ ಆ ಸೊಳ್ಳೆಗೆ ಏನು ನೋವಾಯಿತು ಆ ನೋವನ್ನ ನನ್ನ ಬಾಡಿಗೆ ತೋರಿಸ್ಕೊಟ್ರು.
ನಿಮ್ಗೆ ಹೆಂಗೆ ಫೀಲ್ ಆಯಿತು ಅನ್ನೋ,
ನಾನು ಹೊಡೆದಾಗ ಆ ಸೊಳ್ಳೆಗೆ ಎಷ್ಟು ನೋವಾಯಿತು ಆ ನೋವು ನನ್ನ ಬಾಡಿಲಿ ಬಂತು.
ಯಾವ ಥರ ಅದು
ಈಗ ನಿಮಗೆ ಹೊಡೆದಾಗ ಎಷ್ಟು ನೋವಾಗುತ್ತೆ ಆ ನೋವುದು ಫೀಲಿಂಗ್ ನನಗೆ ತೋರಿಸ್ಕೊಡ್ತು.
ಆ ಫೀಲಿಂಗ್?
ಸೊ ನಿಮ್ಮ ನೋವು ಏನಿದೆ ಅಂತ ನನಗೆ ತೋರಿಸ್ಕೊಡ್ತು.
ಹ್ಞೂ ಹ್ಞೂ
ಆ ಸೊಳ್ಳೆಗೆ ನೀನು ಹೊಡೆದಿದ್ದು ನೋವಾಯಿತು, ಅದು ಸತ್ತಿಲ್ಲ, ಬಟ್ ಅದು ಹೊಡೆದಿದ್ದು ನೋವಾಯಿತು ಅಂತೇಳಿ ಅದು ನನಗೆ ತೋರಿಸ್ಕೊಡ್ತು. ಸೊ ಅವಾಗ ನನಗೆ ಗೊತ್ತಾಯಿತು, ಓ ನಾವು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿದ್ರು ಅಂದರೆ ಗುರುಗಳು ಯಾವತ್ತೂ ಕ್ಲಾಸಲ್ಲಿ ಹೇಳ್ತಾ ಇರ್ತಾರೆ, ಒಂದು ಇರುವೆನೂ ಕೂಡ ನೀವು ನೋಯಿಸಬಾರ್ದು, ಸಾಯಿಸಬಾರ್ದು, ಒಂದು ಸೊಳ್ಳೆನೂ ಸಾಯಿಸಬಾರ್ದು ಅಂತ.
ಹ್ಞೂ ಹ್ಞೂ
ಸೊ ಇದಾಯಿತು. ನೆಕ್ಸ್ಟ್ ಡೇ ಗುರುಗಳಿಗೆ ಅದನ್ನೇ ನಾನು ಹಂಗೆ ಎಕ್ಸ್ಪ್ಲೇನ್ ಮಾಡಿಕೊಟ್ಟೆ. ಪಾಪ ಅವ್ರ ಕಣ್ಣಲ್ಲೂ ಕೂಡ ನೀರು ಬಂದ್ಬಿಡ್ತು. ಅಂದರೆ ನಾವು ಈ ಕನೆಕ್ಟೆಡ್ ಆಗಿರುವಂತಹ ಶಿಷ್ಯರು ಏನೇ ಮಿಸ್ಟೇಕ್ ಮಾಡಿದ್ರು ಅದು ಗುರುಗಳಿಗೆ ಗೊತ್ತಾಗುತ್ತೆ, ಮತ್ತು ಆ ಗುರುಗಳಿಗೂ ಕೂಡ ಅದು ಪನಿಷ್ಮೆಂಟ್ ಸಿಗ್ತಾ ಇರುತ್ತೆ.
ಹ್ಞೂ
ಯಾಕಂದರೆ ಅವ್ರ ಥ್ರೂ ನಾವು ಕನೆಕ್ಟ್ ಆಗಿರುವಂಥದ್ದು.
ಓಕೆ.
ಸೊ ಇಲ್ಲಿ ಆ ಗುರುಗಳಿಂದ ನಾವು ಒಂದು ಸ್ವಲ್ಪ ಅವ್ರ ಕನೆಕ್ಷನಿಂದ ಮಿಸ್ ಆಯಿತು ಅಂತಂದರೆ ನಮಗೆ ಯೂನಿವರ್ಸ್ connection ಮಿಸ್ ಆಗ್ಬಿಡುತ್ತೆ, ಸಿಗಲ್ಲ.
ಹ್ಞೂ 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 ಅಂದರೆ ತುಂಬ ಈ ಒಂದು ನೀವು ಹೋಗ್ತಾ ಇರೋ ಒಂದು ಲೈನು ತುಂಬ ಕಷ್ಟ ಐತೆ.
ಸೊ ಆ ರೀತಿ ಇದೆ. ತುಂಬ ಕಷ್ಟ, ತುಂಬ ಕಷ್ಟ, ತುಂಬ ಕಷ್ಟ.
ಯಾಕಂದರೆ ಈಗ ನಮಗೆ ಸಣ್ಣ ಪುಟ್ಟ ಸೊಳ್ಳೆ, ಇರುವೆ ಇವುಗಳ್ದೆಲ್ಲ ಜೀವದ್ದು ಅದು ನಮ್ಮ ತಲೆನಲ್ಲಿ ಅದೊಂದು ಜೀವ ಅನ್ನೋ ಫೀಲಿಂಗಲ್ಲೇ ಇರೋಲ್ಲ. ಎಷ್ಟೋ ದಿವ್ಸಕ್ಕೆ ಸಾಯಿಸಾಕ್ಬಿಡ್ತೀವಿ. ಯಾಕಂದರೆ ಒಂದು ಮಸ್ಕಿಟೋ ಕಾಯಿಲೆ ಹಾಕಿದ್ದೀವಿ ಅಂದರೆ ಅದು ಆಟೋಮೆಟಿಕ್ ಸುಮಾರು ಸುತ್ತೋಗ್ತವೆ.
ಇಲ್ಲ, ನಾನು ಒಂದು ವರ್ಷ ಒಂದು
ಬಟ್ ನಾವು ಯಾಕಂದ್ರೆ ನಾರ್ಮಲ್ ಥರ ಇರೋದ್ರಿಂದ ನಮ್ಗೆ ಅದು ಫೀಲಿಂಗ್ ಗೊತ್ತಾಗ್ತಾ ಇಲ್ಲ.
ಹೌದು ಹೌದು ಹೌದು.
ನಿಮಗೆ ಒಂದು ರೀತಿ ನೀವು ಅಂದರೆ ಒಂದು ಸ್ಟೆಪ್ ಮೇಲೆ ಇದ್ದೀರ ಯಾವುದೋ ಒಂದು ಸ್ಪಿರಿಚುವಲ್ ಲೈನಲ್ಲಿ, ಒಂದಷ್ಟು ನಿಮ್ಗೆ connection ಇರೋದ್ರಿಂದ ಸಣ್ಣದು ನಿಮ್ಮ ಕಡೆಯಿಂದ ಆಯ್ತು ಅಂದಾಗ ಅದು ನಿಮ್ಗೆ ಗೊತ್ತಾಗ್ತದೆ.
ನೋಡಿ, ನಾನು ಅದ್ರ ಬಗ್ಗೆ ಮಾತಾಡ್ತಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ.
ಹಾಂ.
ಅಂದರೆ ನಾವು ನಾರ್ಮಲ್ ಆಗಿದ್ದಾಗ ನಮ್ಗೆ ಗೊತ್ತಾಗಲ್ಲ, ನಾವು ಏನೇನೋ ತಪ್ಪು ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಏನು ಸೊಳ್ಳೆನ ಅದೇನು ಸಾಯಿಸಿದ್ರೆ ಏನಾಗುತ್ತೆ, ಏನು ಇರುವೆನ ಅದು ಸಾಯಿಸಿದ್ರೆ ಇಷ್ಟೇ ಇರೋದಲ್ವ ಅಂತ.
ಹೌದು.
ಅಷ್ಟೇ ಇದ್ರೂ ಕೂಡ ಅದು ಜೀವ ಎಲ್ಲ ಸೇಮೇ.
ಹಾಂ ಹಾಂ.
ಈಗ ಆನೆ ಎಷ್ಟೇ ದೊಡ್ಡದಿದ್ರು ಅದ್ರ ಜೀವನೂ ಸೇಮೆ, ನಮ್ಮ ಜೀವನೂ ಸೇಮೆ, ಆ ಸೂಕ್ಷ್ಮ ಜೀವಿಗಳದ್ದು ಏನು ಜೀವನೂ ಸೇಮೆ.
ಸಣ್ಣ ಪ್ರಾಣಿಗಳು. ಸೊ ಹ್ಞೂ
ಅದು ನೋವು ನೋವೇ, ಅದು ಯೂನಿವರ್ಸಲ್ ಏನದು. ಸೊ ಎಲ್ರಿಗೂ ಸೇಮ್ ನೋವೇ ಅದು. ಸೊ ನಿಮಗೆ ಒಂದು ಬ್ಲೇಡ್ ಹಾಕಿ ಕುಯ್ದರೂ ಅದೇ ನೋವೇ ನನಗೂ ಬರೋದು.
ಹೌದು.
ಅದೇ ಕೋಳಿಗೆ ಏನು ಅದ್ರ ತೊಡೆಗೆ ಒಂದು ಬ್ಲೇಡ್ ಹಾಕಿ ನೋಡಿ, ಸೊ ಅದೇ ರೀತಿಯೇ ರಕ್ತ ಬರುತ್ತೆ, ಅದೇ ನೋವು ಅದಕ್ಕೂ ಆಗುವಂಥದ್ದು.
ಹ್ಞೂ ಹ್ಞೂ ಬಟ್ ತುಂಬ ಕಷ್ಟ ಐತೆ. ಈಗ ನಾವು ಈ ಥರ ಒಂದು ಸಣ್ಣ ಸೊಳ್ಳೆಗೂ ಹಿಂಸೆ ಕೊಡ್ದಿರ ಇಲ್ಲಿ ಬದುಕಬೇಕು ಅಂದರೆ, ಜೀವನ ಮಾಡಬೇಕು ಅಂದರೆ ತುಂಬ ಕಷ್ಟ ಐತೆ. ಇಲ್ಲಿ ಬದುಕೋಕ್ಕೆ ಕಷ್ಟ ಆಗುತ್ತೆ.
ಇನ್ನೊಂದು, ನಾವು ಅಷ್ಟೊಂದು ಕರೆಕ್ಟಾಗಿ ಅದೇ ರೂಟಲ್ಲಿ ಆ ಧರ್ಮದಲ್ಲಿ ಅದೇ ರೂಟಲ್ಲಿ ಹೋಗೋತ್ತಿಗೆ ಸೊ ನಮಗೆ ಆ ತೊಂದರೆ ಗೊತ್ತಾಗಲ್ಲ.
ಹ್ಞೂ
ಸೊ ಎಲ್ಲವೂ ಯೂನಿವರ್ಸೇ ಅದು ನೋಡ್ಕೊಂಡ್ಬಿಡುತ್ತೆ, ಸಪೋರ್ಟ್ ಮಾಡುತ್ತೆ.
ಹ್ಞೂ ಸಪೋರ್ಟ್ ಮಾಡೋದು.
ಬೈ ಚಾನ್ಸ್ ಇವಾಗ ಮುಂದೆ ಏನೋ ಒಂದು ಆಕ್ಸಿಡೆಂಟ್ ನಡೆಯುತ್ತೆ ಅಂತ ಹೇಳಿದ್ರು ಕೂಡ ಅದು ಫಸ್ಟೇ ನಮಗೆ ಸೂಚನೆ ಕೊಟ್ಬಿಡುತ್ತೆ. ಸೊ ಈ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ದೃಶ್ಯದ ರೂಪದಲ್ಲಿ ಈಗ ಧ್ಯಾನದಲ್ಲಿ ಕೂತ್ಕೊಂಡಾಗ ಸೊ ಒಂದು 2-3 ದಿನದಲ್ಲಿ ಆಗ್ಬೋದು.
ಹ್ಞೂ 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 ಹ್ಞೂ
ಸೊ ಆ ರೀತಿ ಎಲ್ಲ.
ಹ್ಞೂ ಹ್ಞೂ
ಸೊ ಅವಾಗ ನಾವು ಸ್ವಲ್ಪ ಏನು ಬುದ್ಧಿ ಉಪಯೋಗಿಸ್ಬೇಕು. ಸೊ ಯಾವ ಕಲರ್ ಡ್ರೆಸ್ಸಲ್ಲಿ ನಾನು ಅಲ್ಲಿ ನೋಡಿದ್ದೀನಿ, ಅವು ನಾನು ಹಾಕೊಂಡು ಹೋಗೋತ್ತಿಗೆ ಓ ಇಂಥ ಕಲರ್ ಡ್ರೆಸ್ ನಾನು ಅವತ್ತು ಹಾಕೋತ್ತಿಗೆ ನಾನು ಯೋಚನೆ ಮಾಡ್ಕೊಬೇಕು, ಓ ಈ ದಿನ ನನಗೆ ಆಕ್ಸಿಡೆಂಟ್ ಇದೆ ಅಥವಾ ಇಲ್ಲಿ ತೋರಿಸಿದೆ ನನಗೆ ಅಂತ.
ಎಚ್ಚರಿಕೆ ತಗೋ. ಹ್ಞೂ ಹ್ಞೂ ಹ್ಞೂ
ಸೊ ಆ ದಿನ ಅವಾಯ್ಡ್ ಮಾಡ್ಕೊಬೋದು. ಅಥವಾ ನೀವು ಕಾರ್ ಆಕ್ಸಿಡೆಂಟ್ ತೋರಿಸಿದ್ರೆ ನೀವು ಬೈಕಲ್ಲಿ ಹೋಗಿ, ಅವತ್ತು ಕಾರ್ ಬೇಡ. ಸೊ ಆ ರೀತಿ ಮಾಡ್ಕೊಬೋದು.
ಸೊ ಇಲ್ಲಿ ನಮ್ಗೆ ಆಲ್ಟರ್ನೇಟಿವ್ ಆಗಿ ನಾವು ರೋಸ್ಟು ಅಲ್ಲಿ ಸೇಫ್ಟಿ ಮಾಡ್ಕೊಂಡು ಆಗುತ್ತೆ.
ಹೌದು ಹೌದು ಹೌದು, ಸೂಚನೆ ಫಸ್ಟೇ ಕೊಟ್ಬಿಡುತ್ತೆ.
ಸೊ ವೀಕ್ಷಕರೇ, ಯಾಕಂದರೆ ಅನಿಲ್ ಅವ್ರದ್ದು ಕೂಡ ಸ್ಪಿರಿಚುವಲ್ ಲೈನಲ್ಲಿ ಒಂದು ಸ್ಟೆಪ್ ಮೇಲೆ ಅವರು ಮೊದಲು ಏನು ನಮಗೆ ಪರಿಚಯ ಆದಾಗ ಬಿಗಿನಿಂಗಲ್ಲಿ ವಿಚಾರಗಳು ತಿಳಿಸಿದರು.
ಸೊ ಹಾಗೆ.
ಈಗ ಪ್ರೆಸೆಂಟ್ ಅದಕ್ಕಿಂತಲೂ ಇನ್ನೊಂದು ಸ್ಟೆಪ್ ಮೇಲೆಗಡೆ ಅವ್ರಿಗೆ ಅನುಭವಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಅವ್ರ ಜೀವನ ತುಂಬ ಬದಲಾಗೈತೆ. ಸೊ ಕೆಲವೊಂದಷ್ಟು ಸಣ್ಣ ಸಣ್ಣ ವಿಚಾರಗಳು ಕೂಡ ಅವರಲ್ಲಿ ತುಂಬ ಡೀಪಾಗಿ ಅದ್ರ ಬಗ್ಗೆ ಆಲೋಚನೆ ಇದ್ದು ಅದನ್ನು ಮಾತಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಅವರಲ್ಲಿ ಇನ್ನೂ ಸಾಕಷ್ಟು ವಿಚಾರ ಮಾತಾಡೋದೈತೆ, ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.